ಅಸ್ಮಿತೆಗೆ ಧಕ್ಕೆ ಬರುವುದಕ್ಕಿಂತ ಮೊದಲೇ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ಇವತ್ತಿನ ದಿವಸ ಈ ಸಮಾಜದ ಪರವಾಗಿ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ನೀಡಬೇಕಂತ ಹೇಳ್ಕೊಂಡು ನಾವು ಇವತ್ತಿನ ದಿವಸ ಕೇಳ್ಕೊಳ್ತಾ ಇದ್ದೀವಿ. ಉತ್ತರ ಕರ್ನಾಟಕ ಭಾಗದ ದಲಿತ ಸಮುದಾಯದ ಎಡಗೈ ಸಮುದಾಯದ ಪ್ರಭಾವಿ ನಾಯಕ ಆರ್ ಬಿ ತಿಮ್ಮಾಪುರವರು ಸಮಾಜವನ್ನು ಇವತ್ತಿನ ದಿವಸ ಒಂದುಗೂಡಿಸುವಲ್ಲಿ ಈಗೇನು ಸಾರ್ವತ್ರಿಕ ಚುನಾವಣೆಗೆ ಬರುವುದಕ್ಕಿಂತ ಪೂರ್ವದಲ್ಲಿ ಸಮಾಜ ಏನು ಹಂಚಿ ಹೋಗಿತ್ತು ಮತ್ತು ಸಮಾಜದ ಮೇಲೆ ಕೆಲವೊಂದು ಊಹಾಪೋಹಗಳು ಎದ್ದಿದ್ದವಲ್ಲ, ಆ ಒಂದು ಊಹಾಪೋಹಗಳಿಗೆ ತೆರೆ ಎಳೆದು ಸಮಾಜವನ್ನು ಗಟ್ಟಿಗೊಳಿಸಿ ಕಾಂಗ್ರೆಸ್ ಪರವಾಗಿ ನಿಂತು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಡಿಸುವಂತ ಒಂದು ಪ್ರಯತ್ನ ಸನ್ಮಾನಿಸಿ ಆರ್ ಬಿ ತಿಮ್ಮಾಪುರ್ ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಅದರಂತೆ ಸಮಾಜವು ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡುವಲ್ಲಿ ಬಹಳ ಬೆನ್ನೆಲುಬಾಗಿ ಇವತ್ತಿನ ದಿವಸ ಬೆಂಬಲಿಸಿದೆ. ಅದರ ಸಲುವಾಗಿ ಮಾದಿಗ ಸಮಾಜಕ್ಕೆ ಇವತ್ತಿನ ದಿವಸ ಉತ್ತರ ಕರ್ನಾಟಕದ ಈ ಭಾಗಕ್ಕೆ ಸಾಮಾಜಿಕ ನ್ಯಾಯ ನೀಡಬೇಕಂತ ಹೇಳಿ ನಾವು ಇವತ್ತಿನ ದಿವಸ ಎಲ್ಲರ ಒಂದು ಒಕ್ಕೂರಿನ ಕೂಗಿನಿಂದ ಮಾದಿಗ ಸಮಾಜ ಇವತ್ತಿನ ದಿವಸ ಕೇಳ್ತಾ ಇದ್ದೀವಿ. ಶ್ರೀಮತಿ ಇಂದಿರಾ ಗಾಂಧಿ ಅವರ ಕಾಲದಿಂದ, ದೇವರಾಜ ಅರಸದವರ ಕಾಲದಿಂದ ಸಮಾಜಕ್ಕೆ ದಲಿತ ಸಮಾಜ ಏನು ಒಂದು ಆಸೆ ಇಟ್ಟುಕೊಂಡು ಬಂದಿತ್ತು, ಆ ಒಂದು ಆಸೆಗೆ ಇವತ್ತಿನ ದಿವಸ ನೀವು ಆಸೆಯನ್ನೇ ನೀ ಈಡೇರಿಸಬೇಕಂತ ಇವತ್ತಿನ ದಿವಸ ಕೇಳ್ಕೊಳ್ತಾ ಇದ್ದೀವಿ ನಾವು. ಯಾಕಂತಂದ್ರೆ ಸಮಾಜ ರಾಜ್ಯದಲ್ಲಿ ಇರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಅವರು ಇದ್ದಾರೆ, ಸನ್ಮಾನಿಸಿ ಆರ್ ಬಿ ತಿಮ್ಮಾಪುರ ಇದ್ದಾರೆ. ಆದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತು ಸಮುದಾಯ, ದಲಿತ ಸಮುದಾಯ ಹೆಚ್ಚು ಒಂದು ಬೆಂಬಲವಾಗಿ ಪಕ್ಷಕ್ಕೆ ಬೆನ್ನ ಬೆಂಬಲಿಸಲು ಸಮಾಜ ನಿಲ್ಲಬೇಕಾಗಿತ್ತು. ಅದಕ್ಕೆ ಕಾರ್ಯಕರ್ತ ಯಾರಂತಂದ್ರೆ ಸನ್ಮಾನಿಸಿ ಆರ್ ಬಿ ತಿಮ್ಮಾಪುರ ಅವರು. ಆರ್ ಬಿ ತಿಮ್ಮಾಪುರ ಅವರಿಗೆ ಇವತ್ತಿನ ದಿವಸ ಡಿ ಸಿ ಎಂ ಸ್ಥಾನ ನಾವು ನೀಡಬೇಕಂತೇಳಿ ಸಾಮಾಜಿಕ ನ್ಯಾಯದಲ್ಲಿ ನಮಗೆ ಒಂದು ಸಾಮಾಜಿಕ ನ್ಯಾಯ ಕೊಡ ಅಂತ ಹೇಳ್ಕೊಂಡು ನಾವು ಇವತ್ತಿನ ದಿವಸ ಎಲ್ಲರೂ ಒಕ್ಕೂರ್ಲಿಂದ ಕೇಳ್ತಾ ಇದ್ದೀವಿ. ನಾಳೆ ಜಿಲ್ಲೆಗೆ ಆಗಮಿಸತಕ್ಕಂಥ ಸನ್ಮಾನ ಶ್ರೀ ಮುಖ್ಯಮಂತ್ರಿಗಳಿಗೆ ಸಮಾಜದ ಪರವಾಗಿ ನಾವು ಮನವಿಯನ್ನು ಕೂಡ ನಾವು ಸಲ್ಲಿಸ್ತಾ ಇದ್ದೀವಿ. ಪ್ರಸಂಗ ಬಂದಂತಂದ್ರೆ ಹೈಕಮಾಂಡ್ಗೂ ಸಹಿತ ನಾವು ಮನವಿಯನ್ನು ಕೊಡ್ಲಿಕ್ಕೆ ನಾವೆಲ್ಲರೂ ಸಮಾಜದವರು ತಯಾರಾಗಿದ್ದೀವಿ ಅಂತ ಇವತ್ತಿನ ದಿವಸ ನಾನು ಹೇಳ್ತಾ ಇದ್ದೀನಿ.
ಓಕೆ.